ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಗೈರಿನಲ್ಲಿ ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ವಿವಿಧ ಶಾಲಾ ಮಕ್ಕಳಿಂದ ಆಕರ್ಷಕ ಪಥಸಂಚಲನ, ಬ್ಯಾಂಡ್ ಹಾಗೂ ಕನ್ನಡ ನಾಡು ನುಡಿ ಕುರಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು ಜರುಗಿದವು. ಕನ್ನಡ ನಾಡು ನುಡಿ ಕುರಿತು ಮಾತನಾಡಿದ ವಿಶ್ರಾಂತ ಉಪನ್ಯಾಸಕ, ಕಸಾಪ ಮಾಜಿ ಅಧ್ಯಕ್ಷ ಎನ್ ಚೆಲುವೇಗೌಡ ಅವರು, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಹೀಗಾಗಿ ಕಡ್ಡಾಯವಾಗಿ ಕನ್ನಡ ಕಲಿಯುತ್ತಿರುವಂಥವರಿಗೆ ಉದ್ಯೋಗ ಕೊಡುವ ಶಾಸನ ಜಾರಿಯಾಗಬೇಕು ಎಂದು ಒತ್ತಾಯಿಸಿದರು. ಮಕ್ಕಳಾಗಿದ್ದಾಗ ಭಾಷಾಭಿಮಾನ ಮೂಡದಿದ್ದರೆ ದೊಡ್ಡವರಾದಾಗ ಅದು ಅದು ಬೆಳೆಯಲಾರದು. ಆದ್ದರಿಂದ ಮಕ್ಕಳಿಗೆ ಕನ್ನಡದಲ್ಲಿ ಹತ್ತನೇ ತರಗತಿವರೆಗಾದರೂ ಕಡ್ಡಾಯ ಶಿಕ್ಷಣ ಜಾರಿಯಾಗಬೇಕು. ಜೊತೆಗೆ ಕನ್ನಡ ನವೆಂಬರ್ ತಿಂಗಳ ಕನ್ನಡವಾಗದೆ ಪ್ರತಿದಿನವೂ ಹಳ್ಳಿ ಹಾಗೂ ಪಟ್ಟಣಗಳ ಜನರನ್ನು ಭಾಷೆಯ ಬಗ್ಗೆ ಎಚ್ಚರಗೊಳಿಸುವ ಕೆಲಸವಾಗಬೇಕು ಎಂದರು. ಕನ್ನಡ ಕಲಿಯದೆ ಯಾರು ಬೇಕಾದರೂ ಕರ್ನಾಟಕದಲ್ಲಿ ಬದುಕಬಹುದು. ಮನೆಗೆ ಮಾರಿ ಇತರರಿಗೆ ಪ ಉಪಕಾರಿಯಾಗುವ ಕನ್ನಡಿಗರ ಗಣ ಗುಣವೇ ಅವರ ಸಾಂಸ್ಕೃತಿಕ ವಿನಾಶಕ್ಕೆ ಕಾರಣವಾಗುತ್ತಿದೆ. ಇಂದು ಎಷ್ಟೋ ಜನರು ನಾವು ಮಾತನಾಡುವ ಭಾಷೆ ನಮ್ಮ ಮಾತೃಭಾಷೆಯೋ ಇಲ್ಲವೋ ಎನ್ನುವ ಸಂಶಯಕ್ಕೆ ಒಳಗಾಗಿದ್ದಾರೆ. ಯಾರು ನೆಲ, ಜಲ, ಭಾಷೆ ಪ್ರೀತಿಸುವುದಿಲ್ಲವೋ, ಅದರ ರಕ್ಷಣೆಗೆ ನಿಲ್ಲುವುದಿಲ್ಲವೋ ನಮ್ಮ ಸಮಾಧಿಯನ್ನು ನಾವೇ ತೋಡಿಕೊಂಡಂತೆ. ಕನ್ನಡ ನಾಡು ಮತ್ತೆ ಒಡೆದು ಹೋಗುತ್ತಿದೆ. ಅಕ್ಕಪಕ್ಕದ ಅನ್ಯಭಾಷಿಕರು ಕನ್ನಡ ನೆಲವನ್ನು ಕಬಳಿಸುತ್ತಿದ್ದಾರೆ. ಇದನ್ನು ನಾವು ಎಚ್ಚರಿಕೆಯಿಂದ ರಕ್ಷಿಸದಿದ್ದರೆ ನಮ್ಮ ನೆಲ, ಜಲ ಬೇರೆಯವರ ಪಾಲಾಗುವುದರಲ್ಲಿ ಸಂಶಯವಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ರಾಷ್ಟ್ರ ಹಾಗೂ ಕನ್ನಡ ಧ್ವಜಾರೋಹಣ ನೆರವೇರಿಸಿ ಧ್ವಜವಂದನೆ ಸ್ವೀಕರಿಸಿದ ಉಪವಿಭಾಗಾಧಿಕಾರಿ ಕೆ ಎಸ್ ಕೆ ಆರ್ ಶ್ರೀನಿವಾಸ್ ಮಾತನಾಡಿ, ಅನಕ್ಷರಸ್ಥರು, ರೈತರು, ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಕನ್ನಡವನ್ನು ಹೆಚ್ಚು ಬಳಸುತ್ತಾರೆ. ಸ್ನಾತಕೋತ್ತರ ಪದವಿ ಮಾಡಿರುವ ಮಂದಿ ಕನ್ನಡ ಭಾಷೆ ಬಳಕೆ ಕಡಿಮೆ ಮಾಡುತ್ತಿದ್ದಾರೆ. ಆದರೆ ಕೇವಲ ನಾಲ್ಕನೇ ತರಗತಿ ಓದಿದ್ದರೂ ಕನ್ನಡ ಭಾಷೆಗೆ ಡಾಕ್ಟರ್ ರಾಜ್ಕುಮಾರ್ ಜೀವಂತಿಕೆ ತಂದುಕೊಟ್ಟಿದ್ದಾರೆ ಎಂದರು. ಶ್ರೀಮಂತಿಕೆಗಳು ಕನ್ನಡ ಭಾಷೆಗೆ ಸಮಸ್ಯೆಗಳು ಸವಾಲಾಗಿ ಪರಿಣಮಿಸಿದೆ. ಪೋಷಕರು ಕಾನ್ವೆಂಟ್ ವ್ಯಾಮೋಹ ಕೈಬಿಡಬೇಕು. ಇಂದು ತಂತ್ರಜ್ಞಾನ ಅಭಿವೃದ್ಧಿಯಾಗಿರುವುದರಿಂದ ಬೇರೆ ಭಾಷೆ ಕಲಿಯುವ ಅಗತ್ಯವಿಲ್ಲ. ಭಾಷೆ ಒಂದು ಮಾಧ್ಯಮ ಅಷ್ಟೇ. ಯಾವುದೇ ಭಾಷೆಗೆ ಮಾನ್ಯತೆ ಕೊಡದೆ ಮಾತೃಭಾಷೆ ಗೌರವಿಸಬೇಕು ಎಂದರು.
ಗೌರವದ ಕರತಾಳವನ್ನ ಹಾಕೋದ್ರ ಮೂಲಕ ಅವರಿಗೆ ಅವರ ಸೇವೆಗೆ ನಾವೆಲ್ಲ ಧನ್ಯವಾದಗಳನ್ನ ಈ ಒಂದು ಸನ್ಮಾನವನ್ನು ನಡೆಸ್ಕೊಟ್ಟಂತಹ ವೇದಿಕೆ ಮೇಲೆ ಎಲ್ಲ.
ಸತತ ಮೂರನೇ ಬಾರಿ ಕನ್ನಡ ರಾಜ್ಯೋತ್ಸವಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಗೈರು ಹಾಜರಾದರು. ಪಾಂಡವಪುರ ನಡೆದ ಎಪ್ಪತ್ತನೇ ರಾಜ್ಯೋತ್ಸವದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಗೈರು ಹಾಜರಿ ಎದ್ದು ಕಾಣುತ್ತಿತ್ತು. ಸತತ ಮೂರನೇ ಬಾರಿ ಕನ್ನಡ ರಾಜ್ಯೋತ್ಸವಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆ ಶಾಸಕ ಅವರು ಗೈರಾದರು. ಅಮೆರಿಕದಲ್ಲಿರುವುದರಿಂದ ನಾಡಹಬ್ಬ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸತತ ಮೂರನೇ ಬಾರಿ ಭಾಗವಹಿಸದಿರುವುದಕ್ಕೆ ತಾಲೂಕಿನ ಕನ್ನಡ ಅಭಿಮಾನಿಗಳು ಶಾಸಕರ ನಡೆಗೆ ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತ ವತಿಯಿಂದ ಪತ್ರಕರ್ತರ ಆರೋಳಿ ಪ್ರಕಾಶ್, ಚಿಕ್ಕಡೆ ಮದನ್ ಕುಮಾರ್, ಸಮಾಜ ಸೇವಕ ಸಿ ಎಸ್ ಸಿ ಎಸ್ ಆತ್ಮರಾಮ್, ಶಿಕ್ಷಕ ಜಿ ಎನ್ ಪ್ರಕಾಶ್, ಪೌರಕಾರ್ಮಿಕ ವಸಂತಗೀತ ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣಾದ, ತಾಪಂ ಇಒ ಎಂಎಸ್ ವೀಣಾ, ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ಬಿಇಒ ಧರ್ಮಶೆಟ್ಟಿ, ಆರಕ್ಷಕ ನಿರೀಕ್ಷಕ ಶರತ್ ಕುಮಾರ್, ಸಬ್ ಇನ್ಸ್ಪೆಕ್ಟರ್ ಉಮೇಶ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ, ಕಾಂಗ್ರೆಸ್ ಕಿಸಾನ್ ಘಟಕದ ಅಧ್ಯಕ್ಷ ಸಿ ಆರ್ ರಮೇಶ್, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಸ್ ಎನ್ ಕೆಂಪೇಗೌಡ, ಪುರಸಭೆ ಮಾಜಿ ಅಧ್ಯಕ್ಷ ಮೊದಲಿಯಾರ್ ವೆಂಕಟೇಶ್, ದಸಂಸ ಮುಖಂಡ ಡಿ ಕೆ ಅಂಕಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಟಿ ಗೋವಿಂದೇಗೌಡ, ಪುರಸಭೆ ಸದಸ್ಯರಾದ ಲಕ್ಷ್ಮೇಗೌಡ ಹಾರೋಹಳ್ಳಿ, ಮುರಳಿ ಎಂ ಎಂ ಮುರಳೀಧರ್, ವೀರಶೈವ ಮುಖಂಡ ಮಂಡಿಬೆಟ್ಟಳ್ಳಿ ಮಂಜುನಾಥ್, ಕೆಆರ್ಎಸ್ ಪಕ್ಷದ ಶಾಂತಿ ಪ್ರಸಾದ್, ಮಡಿವಾಳ ಸಮಾಜದ ಮುಖಂಡ ರಾಮಚಂದ್ರ, ಕಸಾಪ ಅಧ್ಯಕ್ಷ ಮೇಣಗರ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ಮಾನ್ಸಿಂಗ್ ಅತಿಥಿಗಳಿಗೆ ಮತ್ತು ಧ್ವಜಕ್ಕೆ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ತಂಡವನ್ನು ಮುಂದುವರಿಸುತ್ತಾ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಿದ್ದಾರೆ. ನೀಲಗಿರಿ ಶಾಲೆ ಪಾಂಡವಪುರ ತಂಡದ ನಾಯಕಿ ಪ್ರಿನ್ಸಿ ಕುಮಾರಿ, ಏಳನೇ ತರಗತಿ. ಇವರು ಕೂಡ ತಮ್ಮ ತಂಡ ನಾಯಕ ಚಿರಾಗ್. ಇವರು ತಮ್ಮ ತಂಡವನ್ನು ಮುಂದುವರಿಸುತ್ತಾ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ಕೂಡ ಅತಿಥಿಗಳಿಗೆ ಮತ್ತು ಧ್ವಜಕ್ಕೆ ಗೌರವ ಏಳನೇ ತರಗತಿ. ಇವರು ಕೂಡ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹತ್ತನೇ ತರಗತಿ. ಇವರು ಕೂಡ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಡ್ಸ್ ಫೌಂಡೇಶನ್ ಆಂಗ್ಲ ಮಾಧ್ಯಮ ಪಾಂಡವಪುರ ತಂಡದ ನಾಯಕ ವಿಸ್ಮಯರಾಮ್, ಹತ್ತನೇ ತರಗತಿ, ತಂಡ ಸಲ್ಲಿಸ್ತಾ ಇದ್ದಾರೆ. ಎಲ್ ಕೆ ಆರ್ ಪ್ರೌಢಶಾಲೆ ಪಾಂಡವಪುರ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಗೈಡ್ಸ್ ತಂಡ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸ್ತಾರೆ. ಸರ್ಕಾರಿ ಪ್ರೌಢಶಾಲೆ ಶಾಂತಿನಗರ ತಂಡದ ನಾಯಕ ನಿಖಿಲ್ ಗೌಡ ಇವರು ಕೂಡ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸಿದ್ದಾರೆ. ಬಿಜಿಎಸ್ ಪಬ್ಲಿಕ್ ಶಾಲೆ ಪಾಂಡವಪುರ ತಂಡದ ನಾಯಕ ಮುರಳಿ ಮೋಹನ್, ಒಂಬತ್ತನೇ ತರಗತಿ, ಇವರು ಕೂಡ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಿರ್ಮಲ ಆಂಗ್ಲ ಮಾಧ್ಯಮ.
ಕನ್ನಡಿಗರಾಗಿ ಕನ್ನಡದ ಉಳಿವಿಗಾಗಿ ನಿರಂತರ ಶ್ರಮ ಪಡಬೇಕಾಗಿದೆ. ಹಾಗಾಗಿ ನಮ್ಮೆಲ್ಲರ ಅಭಿಮಾನದ ಭಾಷೆ, ತಾಯಿ ಭಾಷೆ, ಮಾತೃಭಾಷೆ ಕನ್ನಡ. ನಾವೆಲ್ಲರೂ ಭೌಗೋಳಿಕವಾಗಿ ಒಂದು ಏಕೀಕರಣಗೊಂಡು ಕನ್ನಡ ಕನ್ನಡ ನಾಡು ಅಂತ ಗುರುತಿಸಿಕೊಂಡು ಕನ್ನಡದ ಉಳಿವಿಗೋಸ್ಕರ ನಿರಂತರ ಶ್ರಮ ಪಡಬೇಕು ಅನ್ನೋ ಸಂಕೇತವಾಗಿ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನೆರೆದಿರುವಂತಹ ಎಲ್ಲ ಕನ್ನಡ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರುವ ಅಧಿಕಾರಿಗಳೇ, ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವುಳ್ಳ ಕನ್ನಡ ಭಾಷೆ ಕುರಿತೋದದಯಂ ಕಾವ್ಯ ಪ್ರಯೋಗ ಮತಿಗಳೆಂಬ ಬಿರುದಿಗೆ ಒಳಗಾದವರು ನಮ್ಮ ಕನ್ನಡಿಗರು. ಅಂದ್ರೆ ಅಕ್ಷರ ಜ್ಞಾನವೇ ಇಲ್ಲದಿದ್ರು ಸಹ ಬರೀಲಿಕ್ಕೆ ಬರೆದಿದ್ರು ಕಾವ್ಯವನ್ನು ಸುಶ್ರಾವ್ಯವಾಗಿ ಹಾಡಬಲ್ಲಂತಹ ಜನಪದ ಸಾಹಿತ್ಯ ನಮ್ಮಲ್ಲಿ ಇತ್ತು. ಅನೇಕ ರಾಜಮನೆತನಗಳು ಕದಂಬ, ಗಂಗರು, ಹೊಯ್ಸಳರಿಂದ ಪೋಷಣೆಗೊಂಡು ಸಮೃದ್ಧವಾಗಿ ಬೆಳೆದಿರುವಂತಹ ಸಾಹಿತ್ಯ ಕನ್ನಡ ಸಾಹಿತ್ಯ. ನಂತರದಲ್ಲಿ ರನ್ನ ಪೊನ್ನ ಜನರಿಂದ ಈ ಸಾಹಿತ್ಯಕ್ಕೆ ಮೆರುಗು ಬಂತು. ರನ್ನ ಪೊನ್ನರು ಬರೆದು ಸಾವಿರ ವರ್ಷಗಳು ಆಗಿದೆ. ಇವತ್ತಿಗೂ ಕೂಡ ಅವರ ಸಾಹಿತ್ಯ ಉತ್ಕೃಷ್ಟ ಸಾಹಿತ್ಯ ಅನಿಸ್ಕೊಂಡಿದೆ. ಅಂದ್ರೆ ಸಾವಿರ ವರ್ಷ ಆದ್ಮೇಲೂ ಕೂಡ ಆ ಸಾಹಿತ್ಯ ಉತ್ಕೃಷ್ಟ ಸಾಹಿತ್ಯ ಆಗಿದೆ ಅಂದ್ರೆ ಈ ಭಾಷೆಗೆ ಎಷ್ಟು ಗಟ್ಟಿತನ ಇದೆ ಅನ್ನೋದು ಕನ್ನಡ ಭಾಷೆಯ ದೊಡ್ಡಸ್ತಿಕೆಯನ್ನ ತೋರಿಸುತ್ತದೆ. ರನ್ನ ತನ್ನ ಗದಾಯುಧದಲ್ಲಿ ಕೇವಲ ಒಂದೇ ಒಂದು ಪದ್ಯದಲ್ಲಿ ಇಡೀ ಮಹಾಭಾರತವನ್ನ ತೆರೆದುಕೊಡ್ತಾನೆ. ಛಲದೋಳ್ ದುರ್ಯೋಧನ, ನನ್ನಿಯೋಳ್ ಇನತನೆಯ, ಗಂಡಿನೋಳ್ ಭೀಮಸೇನ, ಬಲದೋಳ್ ಮುದ್ರೇಶನ್, ಅತ್ಯುನ್ನತಿಯೋಳ್ ಅಮರ ಸಿಂಧೋದ್ಭವಂ, ಚಾಪವಿದ್ಯಾ ಬಲದೋಳ್ ಕುಂಭೋದ್ಭವಂ, ಸಾಯಿಸದ ಸಾಹಸದ ಮಹಿಮೆಯೋಳ್ ಫಲ್ಗುಣಂ, ಧರ್ಮದೋಳ್ ನಿರ್ಮಲ ಚಿತ್ತಂ ಧರ್ಮಪುತ್ರಂ, ಇವರುಗಳಿಂ ಪೂಜ್ಯಮಂತೆ ಭಾರತಮಂತ. ತ್ಯಾಗಕ್ಕೆ ಹೆಸರಾದ ಕರ್ಣ, ದುರ್ಯೋಧನನ ಛಲ, ಭೀಷ್ಮ, ದ್ರೋಣ ಎಲ್ಲರ ಅವರ ಮಹಾನ್ ವಿದ್ಯೆಗಳನ್ನ ಕುರಿತು ಕೇವಲ ಒಂದು ಪದ್ಯದಲ್ಲಿ ಕಟ್ಕೊಳ್ಳಿಕ್ಕೆ ಯಾವ್ದಾದ್ರು ಭಾಷೆಯಿಂದ ಸಾಧ್ಯ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆಯಿಂದ ಮಾತ್ರ ಸಾಧ್ಯ. ನಂತರ ಹದಿನಾಲ್ಕನೇ ಶತಮಾನಕ್ಕೆ ಬಂದಂತ ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಉತ್ಕೃಷ್ಟ ಕೃತಿಯನ್ನ ಬರೆದು ಇವತ್ತಿಗೂ ಕೂಡ ಜನಮಾನಸದಲ್ಲಿ ಉಳಿಯುವಂತ ಒಂದು ಮಹಾನ್ ಕೃತಿಯಾಗಿದೆ ಅದು ಕರ್ನಾಟಕ ಭಾರತ ಕಥಾಮಂಜರಿ. ಆತನು ಕೂಡ ಕೇವಲ ಒಂದೇ ಪದ್ಯದಲ್ಲಿ ಇಡೀ ತನ್ನ ಗ್ರಂಥದ ಸಾರವನ್ನು ಹೇಳ್ತಾನೆ. ಅರಸುಗರಿ ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿಗಳ ಬುದ್ಧಿ ಗುಣ ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರುವಿನಲು ರಚಿಸಿದ ಕುಮಾರವ್ಯಾಸನಿ ಭಾರತವ ಅಂತ ಕೇವಲ ಒಂದು ಪದ್ಯದಲ್ಲಿ ಈ ನಾಡಿನ ಹಿರಿಮೆಯನ್ನು ಕಟ್ಟಿಕೊಡ್ತಾನೆ. ನಂತರ ಬಂದಂತಹ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರು ಕೂಡ ಕನ್ನಡ ಭಾಷೆಗೆ ಹೆಚ್ಚು ಪೋಷಣೆಯನ್ನ ಕೊಡ್ತಾರೆ. ನಮ್ಮ ದಾಸ ಸಾಹಿತ್ಯ ಪುರಂದರದಾಸರು, ಕನಕದಾಸರನ್ನ ನಾವು ಮರೆಯೋ ಹಾಗಿಲ್ಲ. ತಮ್ಮ ಗ್ರಾಮೀಣ ಹಾಡು ಭಾಷೆಯಲ್ಲಿ ಈ ಭಾಷೆಗೆ ಹೆಚ್ಚು ಬೆಳವಣಿಗೆ ಆಗ್ಲಿಕ್ಕೆ ಕಾರಣರಾಗ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಬಂದಂತ ಶರಣರು, ವಿಶೇಷವಾಗಿ ನಮ್ಮ ಬಸವಣ್ಣನವ್ರನ್ನ ನಾವು ಯಾವತ್ತಿಗೂ ಮರೆಯೋ ಹಾಗಿಲ್ಲ. ಸಾಮಾನ್ಯ ಜನಭಾಷೆಯಲ್ಲಿ ವಚನಗಳ ಮೂಲಕ ಸುಧಾರಣೆಯನ್ನು ತರುವುದರ ಜೊತೆಗೆ ಭಾಷೆಯ ಬೆಳವಣಿಗೆಗೂ ಕೂಡ ಬಸವಣ್ಣನವರು ಕಾರಣರಾಗ್ತಾರೆ. ನಂತರದಲ್ಲಿ ಸಾವಿರದ ಭಾರತ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯವನ್ನು ಹೊಂದುತ್ತೆ. ಬೇರೆ ಬೇರೆ ಭಾಷೆಯ ಪ್ರಾಂತ್ಯವಾಗಿ ಕರ್ನಾ ಕನ್ನಡ ಮಾತನಾಡುವಂತ ಬಾ ಪ್ರಾಂತ್ಯಗಳು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಅಂತ ಛಿದ್ರ ಛಿದ್ರವಾಗಿದಂತ ಕರ್ನಾಟಕವನ್ನ ಏಕೀಕರಣ ಮಾಡೋ ಚಳುವಳಿಗಳು ನಡೆಯುತ್ತೆ. ಹಾಗೆ ಈ ಸಂದರ್ಭದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಳಗೊಂಡಂತೆ ಮೈಸೂರು ರಾಜಮನೆತನದ ಕೊಡುಗೆ ಕೂಡ ಅಪಾರವಾದದ್ದು ಈ ಕನ್ನಡ ಬೆಳವಣಿಗೆಗೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬರಲಿಕ್ಕೆ ಕಾರಣರಾದವರು ಮೈಸೂರು ರಾಜ ಒಡೆಯರು. ಮೊದಲನೇದಾಗಿ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾನಿಲಯದ ಮೂಲಕ ಕನ್ನಡಕ್ಕೆ ಹೆಚ್ಚು ಪ್ರಸಾರ ಸಿಗುವಂತೆ ಮಾಡಿದಂಥವ್ರು ನಮ್ಮ ರಾಜಮನೆತನ. ನಂತರ.
ಸಡಗರದಿಂದ ಆಚರಿಸ್ತಾ ಇದ್ದೀವಿ. ಆದ್ರೆ ಈ ಸಡಗರ ಸಂಭ್ರಮ ಬೇಕೇ ಬೇಡವೇ ಎನ್ನುವಂತ ಸಂದರ್ಭ ಎದುರಾದಾಗ ಬರೀ ನವೆಂಬರ್ ಒಂದರ ಒಂದು ತಿಂಗಳಲ್ಲಿ ಮಾತ್ರ ಈ ಸಂಭ್ರಮವನ್ನು ಆಚರಿಸೋದಲ್ಲ, ಪ್ರತಿನಿತ್ಯವೂ ಹಳ್ಳಿಗಳು ಪಟ್ಟಣಗಳೆಲ್ಲವೂ ಸೇರಿ ಇಂಥ ಸಭೆ ಸಮಾರಂಭಗಳ ಆಯೋಜಿಸುವುದರ ಮೂಲಕ ಸಂಭ್ರಮಿಸಬೇಕು ಅನ್ನುವಂಥ ಒಂದು ದೊಡ್ಡ ಹೆಬ್ಬಯಕೆ ನಮ್ಮದು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ನಮ್ಮ ರಾಷ್ಟ್ರ ಹಬ್ಬಗಳು ಹಲವು, ಹಾಗೆಯೇ ನಾಡ ಹಬ್ಬಗಳು ಹಲವು. ಅವುಗಳಲ್ಲಿ ಕನ್ನಡ ಹಿರಿಮೆ ಗರಿಮೆ ಸ್ಥಿತಿಗತಿಗಳನ್ನು ಕುರಿತು ಆಚರಿಸುವ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ನಾಡ ಹಬ್ಬ ಆಚರಿಸುವುದು ಸರಿಯೋ ಇಲ್ಲವೋ ಎಂದಾದರೆ ಸರಿಯಾದುದು ಎಂದು ನಾನು ಹೇಳುತ್ತೇನೆ. ಇಂದು ಎಷ್ಟೋ ಜನರು ನಾವು ಮಾತನಾಡುವ ಭಾಷೆ ನಮ್ಮ ಮಾತೃಭಾಷೆಯೂ ಇಲ್ಲವೋ ಎನ್ನುವ ಸಂಶಯಕ್ಕೆ ಒಳಗಾಗಿದ್ದಾರೆ. ಭಾರತದಲ್ಲಿ ಹಲವು ಭಾಷೆಗಳ ಪ್ರಾಂತ್ಯಗಳಿವೆ, ಅವಕ್ಕೆ ಅದ ಅದರದೇ ಆದ ಇತಿಹಾಸ ಇದೆ. ಈ ರಾಷ್ಟ್ರೀಕೃತ ಭಾಷೆಗಳಲ್ಲಿ ಕನ್ನಡವೂ ಒಂದು ಪ್ರಮುಖ ಭಾಷೆಯಾಗಿದೆ. ಮಾತೃಭಾಷೆಯನ್ನ ಹೇಗೆ ನಾವು ತಿಳ್ಕೊಳ್ಳೋದು ಅಂದ್ರೆ, ಯಾರು ತಾಯಿಯ ತೊಡೆಯ ಮೇಲೆ ಮಲಗಿ ತೊದಲುತ್ತಾ ಕಲಿತ ಭಾಷೆಯ ತಾಯಿ ಭಾಷೆಯಾಗುತ್ತದೆ, ಅದನ್ನೇ ನಾವು ಮಾತೃಭಾಷೆ ಎಂದು ಕರೆಯುವುದು. ನಮ್ಮ ನಿಮ್ಮೆಲ್ಲರ ಭಾಷೆ ಕನ್ನಡ ಭಾಷೆ. ಈ ಕನ್ನಡದ ಭಾಷೆಯನ್ನು ಹೃದಯದಲ್ಲಿ ಪೂಜಿಸಿ ಅದರ ಏಳಿಗೆಗೆ ಟೊಂಕ ಕಟ್ಟಿ ನಿಲ್ಲಬೇಕಾದ ಇತ್ತೀಚಿನ ದಿನಗಳಲ್ಲಿ ಇದರ ಅಭಿಮಾನ ಮೂಡದೆ ಬೇರೆ ಭಾಷೆಯ ಮೇಲೆ ವ್ಯಾಮೋಹವಿರುವುದೇ ಕಾರಣ. ಜನನಿ ಜನ್ಮಭೂಮಿಯಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವಂಥ ಒಂದು ಸಂಸ್ಕೃತದ ಒಂದು ಶ್ಲೋಕ ಇದೆ. ತಾಯಿ ಮತ್ತು ತಾಯಿನೆಲ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಅಂತ. ಹಾಗೆ ನಮ್ಮ ಜನಪದರು ಕೂಡ ಹೇಳ್ತಾರೆ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತೇಳಿ. ಹಾಗೇನೆ ನಮ್ಮ ಭಾಷೆಯೂ ಕೂಡ ಪ್ರಮುಖವಾದಂಥದ್ದು. ಇಂಥ ಭಾಷೆಯನ್ನ ನಾವು ಯಾಕೆ ಕಾಪಾಡಬೇಕು ಅನ್ನುವಂಥ ಅನಿವಾರ್ಯತೆ ಇದೆ ಅಂತ ಅನ್ನುವಂಥ ಮಾತುಗಳನ್ನ ನಾನು ಹೇಳೋದಾದ್ರೆ, ಯಾರು ಈ ನಾಡಿನ ನೆಲವನ್ನು, ಜಲವನ್ನು, ಬಲವನ್ನು, ಭಾಷೆಯನ್ನು ಪ್ರೀತಿಸುವುದಿಲ್ಲವೋ, ಅದರ ರಕ್ಷಣೆಗೆ ನಿಲ್ಲುವುದಿಲ್ಲವೋ, ನಮ್ಮ ಸಮಾಧಿಯನ್ನು ನಾವೇ ತೋಡಿಕೊಂಡಂತಾಗುತ್ತದೆ. ನೆಲ ಎಂದರೆ ಕರ್ನಾಟಕದ ಮಣ್ಣನ್ನು, ಜಲವೆಂದರೆ ಈ ನಾಡಿನಲ್ಲಿ ಹರಿಯತಕ್ಕಂಥ ನೀರನ್ನು, ಬಲವೆಂದರೆ ನಮ್ಮ ನಾಡಿನ ಶೌರ್ಯ ಮತ್ತು ವೀರತ್ವವನ್ನು, ಹಾಗೆಯೇ ಭಾಷೆ ಎಂದರೆ ಈ ನೆಲದ ಮಣ್ಣಿನಲ್ಲಿ ಮಾತಾಡುವ ಭಾಷೆಯಾಗುತ್ತದೆ. ಇವೆಲ್ಲವೂ ನಾಲ್ಕು ವರ್ಷಗಳ ಕಾಲ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ನೃಪತುಂಗ ಕಾಲದಲ್ಲಿ ಈ ನಾಡು ಕಾವೇರಿಯಿಂದ ಗೋದಾವರಿವರೆಗೆ ವಿಸ್ತಾರಗೊಂಡಿತ್ತು. ಈ ನಾಡನ್ನು ರಕ್ಷಿಸಿದ್ದ ಆ ವ್ಯಕ್ತಿಯ ಚರಿತ್ರೆಯನ್ನ ನಾವು ಮೆಚ್ಚಬೇಕಾಗುತ್ತೆ. ಅನಂತರ ಬ್ರಿಟಿಷರ ಕುಟಿಲ ನೀತಿಯಿಂದ ಕನ್ನಡ ನಾಡು ವಿಭಜನೆಗೊಂಡು ಬೇರೆ ಬೇರೆ ಪ್ರಾಂತ್ಯಗಳಿಗೆ ರೂಪುಗೊಂಡವು. ಉದಾಹರಣೆ ಹೈದರಾಬಾದ್, ಮದ್ರಾಸ್, ಕರ್ನಾಟಕ. ತಮ್ಮ ನೆಲೆಯಲ್ಲಿಯೇ ಕನ್ನಡಕ್ಕಾಗಿ ಪರಕೀಯತೆ ಬಾಳಬೇಕಾದ ಅನಿವಾರ್ಯ ಸ್ಥಿತಿ ನಮ್ಮೆಲ್ಲರಿಗೂ ಎದುರಾಗಿದೆ. ಕನ್ನಡಿಗರೆಲ್ಲರೂ ಒಂದಾದ ಒಂದಾದರು. ಕೊನೆಗೆ ಸತ್ಯಾಗ್ರಹವನ್ನು ಮಾಡಿದರು, ಚಳುವಳಿಗಳನ್ನು ಮಾಡಿದ್ರು. ಅದಕ್ಕೆ ಮೂಲ ರೂಪುರೇಷೆಗಳನ್ನು ಕಟ್ಟಂತ ಕೊಟ್ಟಂತ ಮಹನೀಯರು ಆಲೂರು ವೆಂಕಟರಾಯರು, ಹುಯಿಲ್ಗೋಳು ನಾರಾಯಣರಾಯರು, ದೊಡ್ಡಮೇಟಿ ಅಂದಾನಪ್ಪ, ಆನಾ ಕೃಷ್ಣರಾಯರು, ಗೋವಿಂದಪ್ಪೈಗಳು, ಬಿ ಎಂ ಶ್ರೀ ಅವರು, ಕುವೆಂಪು ಇವರೆಲ್ಲರೂ ಹೋರಾಟಕ್ಕೆ ಆದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾಮಕ್ಕೆ ಬಂದಿದ್ರು.
ಆಗ ಉಯಿಲುಗೋಳ ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಗೀತೆಯನ್ನು ರಚಿಸಿ ಹಾಡಿದ್ರು. ಹಾಗೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಕೂಡ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು ಅನ್ನುವಂತ ಗೀತೆಯನ್ನು ಬರೆದ್ರು. ಹಾಗೆ ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಅರೈಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತಿರನ್ನ, ಹೀಗೆ ಹಾಡಿ ಜನರನ್ನ ಪ್ರಚೋದನೆಗೊಳಿಸಿ ಈ ನಾಡಿನ ಏಕೀಕರಣಕ್ಕಾಗಿ ಹೋರಾಟಕ್ಕಾಗಿ ಸಜ್ಜುಗೊಳಿಸುವಂತ ಕೆಲಸವನ್ನ ಈ ಎಲ್ಲ ಮಹನೀಯರು ಮಾಡಿದ್ರು. ಇವರೆಲ್ಲರ ಪರಿಶ್ರಮದ ಫಲವಾಗಿ ಕನ್ನಡ ನಾಡು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ರೂಪುಗೊಂಡಿತ್ತು. ಮೊದಲು ಮೈಸೂರು ರಾಜ್ಯ ಎನಿಸಿದ ಈ ನಾಡು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ನಾಡಿಗೆ ಕರ್ನಾಟಕ ಎಂದು ನಾಮಕರಣಗೊಂಡಿತ್ತು. ಹೀಗೆ ಬೆಳೆದು ಬಂದ ಕನ್ನಡ ನಾಡು ಮತ್ತೆ ಒಡೆದು ಹೋಗುತ್ತಿದೆ. ಅಕ್ಕಪಕ್ಕದ ಅನ್ಯ ಭಾಷಿಕರು ಈ ನೆಲವನ್ನು ಕಬಳಿಸುತ್ತಿದ್ದಾರೆ. ಇದನ್ನು ನಾವು ಎಚ್ಚರಿಕೆಯಿಂದ ರಕ್ಷಿಸದಿದ್ದರೆ ನಮ್ಮ ನೆಲ ಜಲ ಬೇರೆಯವರ ಪಾಲಾಗುವುದು ಇದರಲ್ಲಿ ಸಂಶಯವಿಲ್ಲ. ಕಲಿಯದೆ ಯಾರು ಬೇಕಾದ ಕರ್ನಾಟಕದಲ್ಲಿ ಬದುಕಬಹುದು. ಮನೆಗೆ ಮಾರಿ ಪರರಿಗೆ ಉಪಕಾರಿ ಎನ್ನುವ ಒಂದು ಸ್ಥಿತಿಯನ್ನು ನಾವು ಇವತ್ತು ತಲುಪಿದ್ದೇವೆ. ಯಾ ಕನ್ನಡಿಗರ ಗುಣವೇ ಅವರ ಸಾಂಸ್ಕೃತಿಕ ವಿನಾಶಕ್ಕೆ ಕಾರಣವಾಗಿದೆ. ಉದಾಹರಣೆ ಬೆಳಗಾಂ, ಕಾಸರಗೋಡು, ಬೆಂಗಳೂರು. ಇವತ್ತು ನಾವು ನೋಡ್ತಾ ಇದ್ದೀವಿ, ಬೆಂಗಳೂರು ಭಾರತ ದೇಶದ ಗೋಮಾಳ ಆಗಿದೆ. ಇವತ್ತು ಕನ್ನಡಿಗರ ಬೆಂಗಳೂರಿನ ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ನೀವು ನಂಬುತ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಇರ್ತಕ್ಕಂಥ ಈಗ ಉಪವಿಭಾಗಾಧಿಕಾರಿ ಹೇಳಿದ್ರು ಒಂದೂವರೆ ಕೋಟಿ ಅಂತ ಹೇಳಿದ್ರಲ್ಲ, ಇನ್ನು ಮೂವತ್ತು ಲಕ್ಷ ಬೇರೆ ಜನ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಕನ್ನಡಿಗರು ಇರ್ತಕ್ಕಂಥದ್ದು ನಲವತ್ತು ಭಾಗ ಮಾತ್ರ ಅಷ್ಟೇ. ಅದರಲ್ಲಿ ಇಪ್ಪತ್ತು ಭಾಗ ತಮಿಳುನಾಡವರು, ಇಪ್ಪತ್ತು ಭಾಗ ಆಂಧ್ರದವರು ಇವತ್ತು ಆ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು. ಇನ್ನು ಉಳಿದ ಭಾಗ ಎಲ್ಲ ಕೂಡ ಇತರೆ ಭಾಷೆಗಳು, ಹೊರದೇಶದಿಂದ ಬಂದವರು ಮಾತ್ರ ಈ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಂಥ ಒಂದು ದುಸ್ಥಿತಿ ನಾವೇನಾದ್ರು ಕಂಡು ಹೋರಾಟ ಮಾಡದೇ ಇದ್ರೆ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳದೇ ಇದ್ರೆ, ನಾವು ಮುಂದೊಂದು ದಿನ ಬೆಂಗಳೂರಿನಲ್ಲಿ ನಾವೇ ಅಲ್ಪಸಂಖ್ಯಾತರಾಗಿರ್ಬೇಕಾದಂತ ಒಂದು ಅನಿವಾರ್ಯ ಸ್ಥಿತಿ ಎದುರಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ನಿಮ್ಮ ಮುಂದೆ ಹೇಳಲು ಬಯಸ್ತೇನೆ. ಮಕ್ಕಳ ಕನ್ನಡ ನವೆಂಬರ್ ತಿಂಗಳ ಕನ್ನಡವಾಗದೆ ಪ್ರತಿದಿನ ಹಳ್ಳಿ ಪಟ್ಟಣದ ಜನರ ಭಾಷೆ ಬಗ್ಗೆ ಎಚ್ಚರಗೊಳಿಸಬೇಕಾದಂತ ಅನಿವಾರ್ಯ ಸ್ಥಿತಿ ನಮ್ಮ ಎದುರಲ್ಲಿದೆ. ಮಕ್ಕಳಾಗಿದ್ದಾಗ ಭಾಷೆ ಅಭಿಮಾನ ಮೂಡದಿದ್ದರೆ ದೊಡ್ಡವರಾದದ್ದು ಬೆಳೆಯಲಾರದು. ಆದ್ದರಿಂದ ಮಕ್ಕಳಿಗೆ ಕನ್ನಡದಲ್ಲಿ ಹತ್ತನೇ ತರಗತಿವರೆಗೆ ಕಡ್ಡಾಯ ಶಿಕ್ಷಣ ಜಾರಿಯಾಗಬೇಕು. ಇದನ್ನ ಸರ್ಕಾರ ಜಾಗೃತಗೊಳಿಸಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಬಯಕೆ ನಾನು ವ್ಯಕ್ತಪಡುತ್ತೇನೆ.